Piriyapatna ತಾಲೂಕಿನ ಬೆಟ್ಟದಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆಯ ಕಾಂಪೌಂಡ್ ಯಾರೋ ದುಷ್ಕರ್ಮಿಗಳು ಹೊಡೆದಿರುವ ಘಟನೆ ಬೆಟ್ಟದಪುರ ಗ್ರಾಮದಲ್ಲಿ ನಡೆದಿದೆ. ಶುಕ್ರವಾರ ರಾತ್ರಿ ಸಮಯದಲ್ಲಿ ಯಾರೋ ದುಷ್ಕರ್ಮಿಗಳು ಶಾಲೆಯ ಕಾಂಪೌಂಡ್ ಒಳಗಡೆ ಮದ್ಯಪಾನವನ್ನ ಸೇವಿಸಿ ಅಲ್ಲಲ್ಲೇ ಬಾಟಲ್ಗಳನ್ನ ಬಿಸಾಡಿ ಈ ಕೃತ್ಯವನ್ನ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಪ್ರತಿದಿನ ಸಂಜೆ 7 ಗಂಟೆಯ ನಂತರ ಕಾಂಪೌಂಡ್ ಒಳಗಡೆ ಬೀಡಿ, ಸಿಗರೆಟ್ ಹಾಗೂ ಮದ್ಯಪಾನವನ್ನ ಸೇವಿಸಿ ಅಲ್ಲಲ್ಲೇ ಬಾಟಲ್ ಪ್ಯಾಕೆಟ್ಗಳನ್ನ ಬಿಸಾಡಿ ಹೋಗುತ್ತಿರುವ ಘಟನೆ ನಡೆಯುತ್ತಿದೆ. ಇದರ ವಿಚಾರವಾಗಿ ಹಲವು ಬಾರಿ ದೂರು ನೀಡಿದ್ರೂ ಕೂಡ ಯಾವುದೇ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸುತ್ತಿಲ್ಲ. ಈ ಶಾಲೆಗೆ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸಬೇಕಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಈ ಶಾಲೆಯ ಕಾಂಪೌಂಡ್ ಅನ್ನ ಎತ್ತರವಾಗಿ ನಿರ್ಮಾಣ ಮಾಡಬೇಕಾಗಿದೆ. ಸಂಜೆ 6 ಗಂಟೆಗೆ ನಂತರ ಕಾಂಪೌಂಡ್ ಒಳಗಡೆ ಯಾರೂ ಕೂಡ ಹೋಗಬಾರದೆಂದು ಸರ್ಕಾರ ಆದೇಶ ಹೊರಡಿಸಿದ್ರೂ ಕೂಡ ಕಿಡಿಗೇಡಿಗಳು ಎಚ್ಚೆತ್ತುಕೊಳ್ಳುತ್ತಿಲ್ಲ. ರಾತ್ರಿ ಸಮಯದಲ್ಲಿ ಶಾಲೆಯ ಕಾಂಪೌಂಡ್ ಒಳಗಡೆ ಹೋದ ಕಿಡಿಗೇಡಿಗಳಿಗೆ ಸರಿಯಾದ ಪಾಠ ಕಲಿಸಬೇಕಾಗಿದೆ.
ಅದು ಹಾರಲ್ಲಿ ಗುದ್ದಾಗ ಜಾರದೆ ಅಷ್ಟೇ. JCB ಆದ್ರೆ ಇಲ್ಲಿ ಯಾಕೆ ಬರ್ತದೆ ಈ ಗುದ್ದಕ್ಕೆ?
ಯಾರೆಲ್ಲಾದ್ರೆ ಹಿಂಗ್ ಬರಲ್ಲ ಆ ಥರ ಚಿರಡೆ ಯಾವುದೋ ಒಂದು ಕಾಣ್ತದೆ.
ನಾನು ಏನ್ ಹೇಳ್ತಾ ಇದ್ದೀನಲ್ಲ, ಏನ್ ಗೊತ್ತಾ, JCB ಆದ್ರೆ ಇಲ್ಲಿ ನಾವು ಎಷ್ಟೇ ಕೆಲಸ ಮಾಡ್ತಾ ಇದ್ರು ತಿಳಿಗೇಡಿಗಳು ಬಂದು ಶಾಲೆ ಒಳಗಡೆ ಬಂದು ಕುಡಿತಾರೆ, ಪಾಟಿಗಳು ಅಲ್ಲೇ ಎಸ್ತಾರೆ. ಜೊತೆಗೆ ನಾನು ಇದನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೆ ಸ್ವಲ್ಪ ಸರಿ ಇತ್ತು ಶಾಲೆ, ಇಷ್ಟೆಲ್ಲ ಕಂಟ್ರೋಲ್ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರನೋ ಏನೋ ಗೊತ್ತಿಲ್ಲ ನನಗೆ. ತಿಳಿಗೇಡಿಗಳು ಬಂದು ಈ ಹೆಣ್ಣು ಮಕ್ಕಳ ಶೌಚಾಲಯದ ಹಿಂಭಾಗ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಹಾರೆ ತಕೊಂಡು ಮೀಟಿ ಒಡೆಯೋಕ್ಕೆ ನೋಡಿದ್ದಾರೆ. ಅದು ಬಹುಶಃ ರಾತ್ರಿ ಇರ್ಬೋದು. ನಾನು 11:30ಯಿಂದ ಇಲ್ಲಿ ನೋಡಿದ್ರೆ ಏನು ರಾತ್ರಿ ನಿನ್ನೆಯಿಂದ ನೋಡಿದಾಗ ಏನೂ ಇರಲಿಲ್ಲ. ನಾನು ಶಾಲೆ ಮುಗಿಸ್ಕೊಂಡು ಹೋದಾದ್ಮೇಲೆ ನಮ್ಮ ಸ್ನೇಹಿತರು ಮಹಾದೇವ್ ಅಂತ ಹೇಳ್ಬಿಟ್ಟು ಇಲ್ಲಿ ವಾಟರ್ಮ್ಯಾನು ಅವರು ಫೋನ್ ಮಾಡಿದ್ರು, ಸರ್ ಹಿಂಗೆ ನಿಮ್ಮ ಕಾಂಪೌಂಡಲ್ಲಿ ಹಿಂಗೆ ಹೆಣ್ಮಕ್ಳ ಶೌಚಾಲಯದ ಹಿಂದೆ ಹಿಂಗೆ ಡ್ಯಾಮೇಜ್ ಆಗಿತ್ತು ಸರ್ ಅಂತ ಹೇಳೋದಕ್ಕೆ ನಾನು ಈಗ ಈ ಸಮಯದಲ್ಲೇ ನಾನು ಮನೆ ಇದನ್ನು ಓಡಿ ಬಂದಿದ್ದೀನಿ ಸರ್. ಹಾಗಾಗಿ ದಯವಿಟ್ಟು ಇದನ್ನು ತಿಳಿಗೇಡು ಯಾರು ಅಂತ ಹೇಳ್ಬಿಟ್ಟು ಅವ್ರಿಗೆ ಖಂಡಿತ ಕಡಖಂಡಿತ ಅವ್ರಿಗೆ ಶಿಕ್ಷೆಯನ್ನು ವಿಧಿಸಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ತೀವಿ. ಇಲ್ಲಾಂದ್ರೆ ನಮ್ಗೆ ಈ ಶಾಲೆಯಲ್ಲಿ ಕೆಲಸ ಮಾಡೋಕ್ಕೆ ಬೇಜಾರಾಗ್ತಾಯಿದೆ ಸರ್ ನಾನು ಮುಖ್ಯೋಪಾಧ್ಯಾಯನಾಗಿ. ಜೊತೆಗೆ ಏನು ಅಂತ ಹೇಳಿದ್ರೆ ನಮ್ಮ ಶಾಲೆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಆಗಿದ್ದರಿಂದ ನಾನು ಎಲ್ಲ ಕೆಲಸಗಳನ್ನು ನಮ್ಮ ಎಲ್ಲ ಸಹಕಾರದಿಂದ ಪತ್ರಿಕಾ ಮಾಧ್ಯಮದಾಗಲಿ, PDOಗಳಾಗಲಿ, ನಮ್ಮ ಅಧಿಕಾರಿಗಳ ವರ್ಗದವರಾಗಲಿ ಎಲ್ಲರೂ ಸಹ ನಮ್ಮನ್ನು ನೀಟಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಎಲ್ಲ ಅನುಕೂಲತೆಗಳು ನಮ್ಗೆ ನೀಡ್ತಾ ಇದ್ದಾರೆ. ಆದರೆ ತಿಳಿಗೇಡುಗಳು ಯಾರು ಅಂತ ಗೊತ್ತಾಗ್ತಾಯಿಲ್ಲ ಸರ್. ಅವ್ರನ್ನ ದಯಮಾಡಿ ಪೊಲೀಸ್ ಇಲಾಖೆ ಆಗಲಿ, ಪತ್ರಿಕೆ ಮಾಧ್ಯಮದವರಾಗಲಿ ದಯಮಾಡಿ ಅವ್ರಿಗೆ ಕಡಾಖಂಡಿತ ಶಿಕ್ಷೆ ಕೊಡಬೇಕಂತ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ ಸರ್.